ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ಕರುಣೆಯುಳ್ಳವರು. ದೇವರು ಕರುಣೆಯುಳ್ಳವರು. ದೇವರು ಮೊದಲು ಯಾರ ಮೇಲೆ ಕರುಣೆ ತೋರಿಸುತ್ತಾರೆ? ಇದು ನಿನಗೆ ತಿಳಿದಿದೆಯೇ ನನ್ನ ಸಹೋದರ ಸಹೋದರಿ? ಚಿಂತಿಸು. ದೇವರು ಯಾರ ಮೇಲೆ ಮೊದಲು ಕರುಣೆ ತೋರುತ್ತಾರೆ? ಪಾಪಿಗಳ ಮೇಲೆ ಕರುಣೆ ತೋರುತ್ತಾನೆಯೇ, ಅಥವಾ ದೇವರನ್ನು ಪ್ರೀತಿಸುವವರ ಮೇಲೆ ಕರುಣೆ ತೋರುತ್ತಾನೆಯೇ, ಅಥವಾ ದೈವ ಭಕ್ತನ ಮೇಲೆ ಕರುಣೆ ತೋರುತ್ತಾನೆಯೇ? ಚಿಂತಿಸು ನನ್ನ ಸಹೋದರ ಸಹೋದರಿ. ಅಥವಾ ಈ ಮೂವರು ಕಾರ್ಯಗಳಲ್ಲಿ ನೀನು ಯಾರಾಗಿದ್ದೀಯಾ? ದೇವರನ್ನ ಪ್ರೀತಿಸುವನಾಗಿರುವೆಯಾ, ಅಥವಾ ದೈವ ಭಕ್ತನಾಗಿರುವೆಯಾ, ಅಥವಾ ನೀನು ಪಾಪಿಯಾಗಿರುವೆಯಾ? ಚಿಂತಿಸು. ಈ ಚಿಕ್ಕ ಚಿಂತನೆ ನಿನ್ನ ಜೀವನದಲ್ಲಿ ಅತಿ ಶ್ರೇಷ್ಠ. ಈ ಚಿಕ್ಕ ಚಿಂತನೆ ನಿನ್ನ ಜೀವನದಲ್ಲಿ ಅತಿ ದೊಡ್ಡ ಉತ್ತರವನ್ನು ಕೊಡುತ್ತದೆ. ಚಿಂತಿಸು, ಚಿಂತಿಸು, ಚಿಂತಿಸು. ಬಾಳು ಒಂದು ಚದುರಂಗ ಎಂಬುದಾಗಿ ಹೇಳುತ್ತಾರೆ. ಹಲವಾರು ವಿಧದಲ್ಲಿ ಬಾಳನ್ನ ಹಲವಾರು ವಿಧದ ಸಂಗತಿಗಳಿಗೆ ಹೋಲಿಸುವುದನ್ನು ನಾವು ನೋಡುತ್ತೇವೆ. ಪ್ರಿಯರೇ, ದೇವರು ನನ್ನ ಮೇಲೆ ಕರುಣೆ ತೋರಲು ಸದಾ ಸಿದ್ಧರಾಗಿದ್ದಾರೆ. ನೀನು ಪಾಪಿಯೇ ಆಗಿರಬಹುದು, ಅಥವಾ ನೀನು ಭಕ್ತನೇ ಆಗಿರಬಹುದು, ಅಥವಾ ಪ್ರಾರ್ಥಿಸುವನೇ ಆಗಿರಬಹುದು. ದೇವರು ನಿನ್ನ ಮೇಲೆ ಕರುಣೆ ತೋರಲು ಸದಾ ಕಾದಿರುತ್ತಾರೆ. ಆದರೆ ಆ ದೇವರ ಕರುಣೆಯನ್ನ ನಾನು ಅಥವಾ ನೀವು ಪಡೆದುಕೊಳ್ಳಲು ಯೋಗ್ಯರಾಗಬೇಕೆಂಬುದಾದರೆ ನಾನು ದೇವರ ಸನ್ನಿಧಿಯಲ್ಲಿ ಕುಳಿತುಕೊಳ್ಳಬೇಕು, ಅಲ್ಲದೆ ಸಾಧ್ಯವಿಲ್ಲ. ದೇವರ ಸನ್ನಿಧಿಯಲ್ಲಿ ಕುಳಿತುಕೊಳ್ಳದೆ, ದೇವರಲ್ಲಿ ನಾನು ಹೋಗದೆ ದೇವರ ಕರುಣೆ ನನಗೆ ಬೇಕು ಅಂದರೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ನೋಡಿ, ನಮಗೆ ಹಸಿವಿದ್ರೆ ನಾವು ಹುಡುಕಿ ಹೋಗುವುದಾದರೆ ಮಾತ್ರ ನಮಗೆ ಊಟ ಸಿಕ್ಕಲಿಕ್ಕೆ ಸಾಧ್ಯ. ಜೋಬಿನಲ್ಲಿ ಹಣವಿರಬಹುದು, ಊಟ ಸಿಕ್ಕುವುದಿಲ್ಲ, ಹುಡುಕಿ ಹೋಗಬೇಕು. ಅಥವಾ ದುಡ್ಡಿಲ್ಲ, ಕೆಲಸ ಬೇಕು, ಹುಡುಕಿ ಹೋಗಬೇಕು. ಅಥವಾ ನನಗೆ ಏನೇ ಒಂದು ವಸ್ತು ಏನೋ ಬೇಕು, ತಿನ್ನುವುದಕ್ಕೆ ಬೇಕು, ಯಾವುದಕ್ಕೂ ಬೇಕು, ನಾನು ಹುಡುಕಿ ಹೋಗಬೇಕು. ಓ ನನ್ನ ಸಹೋದರನೇ ಸಹೋದರಿ, ಚಿಂತಿಸು, ನೀನು ಆಳವಾಗಿ ಚಿಂತಿಸು. ನಿನ್ನ ದೇವರನ್ನ ಎಷ್ಟು ಕಾಲ ನೀನು ಹುಡುಕಿ ಹೋಗುತ್ತಾ ಇದ್ದೀಯಾ? ನಿನ್ನ ದೇವರನ್ನು ಹುಡುಕಿ ಎಷ್ಟು ಸಮಯ ನೀನು ದೇವರಲ್ಲಿ ಕುಳಿತು ಪ್ರಾರ್ಥಿಸುತ್ತಾ ಇದ್ದೀಯಾ? ಚಿಂತಿಸು, ಚಿಂತಿಸು.
ಕೀರ್ತನೆಗಾರ ಎಂಬತ್ತಾರನೇ ಅಧ್ಯಾಯದಲ್ಲಿ ಎರಡನೇ ವಚನದಲ್ಲಿ ಮಾತನಾಡುತ್ತಾನೆ, ಕಾಪಾಡು ಪ್ರಭು, ನಾನು ನಿನ್ನ ಭಕ್ತನು, ಉದ್ಧರಿಸು ನಿನ್ನ ನಂಬಿದ ದಾಸನನು ಎಂಬುದಾಗಿ ತನ್ನ ಹೃದಯವನ್ನು ತೆರೆದು ಪ್ರಾರ್ಥಿಸುತ್ತಾನೆ. ಹೃದಯಂತರಾಳದಿಂದ ಪ್ರಾರ್ಥಿಸಿ ಮೊರೆ ಇಡುತ್ತಾ ಇದ್ದಾನೆ, ಉದ್ಧರಿಸು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನಾನು ನಿನ್ನ ಭಕ್ತನು ಎಂಬುದಾಗಿ ತನ್ನನ್ನು ಕುರಿತು ತಾನೇ ನಿವೇದಿಸುತ್ತಾ, ಸ್ವಾಮಿ ನಾನು ನಿನ್ನನ್ನು ನಂಬಿರುವ ದಾಸ ಎಂಬುದಾಗಿ ತನ್ನ ವಿಶ್ವಾಸವನ್ನ, ತನ್ನ ಪ್ರೀತಿಯನ್ನ ದೇವರ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾನೆ. ಚಿಂತಿಸು ನನ್ನ ಸಹೋದರ, ಚಿಂತಿಸು ಸಹೋದರಿ, ನೀನು ಯಾರೇ ಆಗಿರಬಹುದು, ದೇವರಿಗೆ ಅದು ಮುಖ್ಯವಲ್ಲ. ನಿನಗೆ ಯಾವ ಸ್ಥಾನಮಾನವಿರಬಹುದು, ದೇವರಿಗೆ ಅದು ಮುಖ್ಯವಲ್ಲ. ನೀನು ಪ್ರಾರ್ಥಿಸುವವನು, ಪ್ರಾರ್ಥಿಸದಿರುವವನು ಅದು ಮುಖ್ಯವಲ್ಲ. ಅಥವಾ ನೀನು ಸಾರುವವನು, ಯಾಜಕನು, ಸಭಾಪಾಲಕನು ಅದು ಮುಖ್ಯ. ದೇವರಿಗೆ ಅದೆಲ್ಲ ಬೇಕಾಗಿಲ್ಲ. ದೇವರ ಆ ಸ್ಥಾನಮಾನಗಳನ್ನು ಯಾರಲ್ಲೂ ನೋಡುವುದಿಲ್ಲ. ಯಾಕೆಂದರೆ ಪ್ರತಿಯೊಬ್ಬನು ಮನುಷ್ಯನು, ನಾವು ಪ್ರತಿಯೊಬ್ಬರು ಮನುಷ್ಯರಾಗಿ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ. ಜವಾಬ್ದಾರಿಗಳು ಹಲವಿರಬಹುದು, ದೈವಕ್ಕರೆ ಬೇರೆ ಇರಬಹುದು, ಹಲವಿರಬಹುದು. ಆದರೆ ದೇವರ ಮುಂದೆ ನೀನು ಯಾರಾಗಿದ್ದೀಯಾ? ನಿನಗೂ ದೇವರಿಗಿರುವಂಥ ಸಂಬಂಧ ಯಾವ ವಿಧದಲ್ಲಿದೆ? ಇದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರು ನಿನ್ನನ್ನು ಕಾಪಾಡಲು ತನ್ನ ಕರವನ್ನು ಚಾಚಿದ್ದಾನೆ. ಏಕೆಂದರೆ ದೇವರು ಹೇಳುತ್ತಾರೆ, ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂಬುದಾಗಿ. ಆದರೆ ನಾವು ಈ ಪದಗಳನ್ನು ಕೇವಲ ಒಂದು ಧ್ಯಾನದಲ್ಲಿಯೋ ಎಲ್ಲಿಯೋ ಒಂದು ಪ್ರಾರ್ಥನೆಯಲ್ಲಿಯೋ ಕೇಳುತ್ತೇವೆ ಅಷ್ಟೇ, ಅಥವಾ ಎಲ್ಲಿಯೋ ಒಂದು ಕಡೆ ಬರೆದಿಟ್ಟಿರುತ್ತೇವೆ ಅಷ್ಟೇ. ಓ ನನ್ನ ಸಹೋದರನೇ ಸಹೋದರಿಯೇ, ನೀನು ದೇವರ ಭಕ್ತನೆಂಬುದಾದರೆ ನಿನ್ನ ದೇವರನ್ನು ಹುಡುಕಿ ಹೋಗುತ್ತೀಯ, ಅವನೊಂದಿಗೆ ನೀನು ವಾಸ ಮಾಡುತ್ತೀಯ, ಅವನೊಂದಿಗೆ ನೀನು ಮಾತನಾಡುತ್ತೀಯ, ಅವನೊಂದಿಗೆ ನೀನು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳುತ್ತೀಯ. ಆ ದೇವರು ಆ ನಿನ್ನ ದನಿಗೆ ಖಂಡಿತವಾಗಿ ಸದುತ್ತರವನ್ನು ಕೊಡುತ್ತಾರೆ. ಇದೇ ಅನುಭವದಲ್ಲಿ ಕೀರ್ತನೆಗಾರ ಮಾತನಾಡುತ್ತಾ ಇದ್ದಾನೆ, ದೇವರಲ್ಲಿ ಯಾಚಿಸುತ್ತಾ ಇದ್ದಾನೆ. ತಾನು ತನ್ನ ತಾನು ತನ್ನ ಭಕ್ತನು ಎಂಬುದನ್ನು ಅವನು ಅಲ್ಲಿ ದೃಢಪಡಿಸಿ ಹೇಳ್ತಾ ಇದ್ದಾನೆ. ಸ್ವಾಮಿ, ನಾನು ನಿಮ್ಮ ಭಕ್ತನಾಗಿದ್ದೇನೆ, ನನ್ನನ್ನು ಉದ್ಧರಿಸಿರಿ, ನಾನು ನಿಮ್ಮನ್ನು ನಂಬಿದ್ದೇನೆ, ನಾನು ನಿಮ್ಮ ದಾಸ, ಸ್ವಾಮಿ ನನ್ನನ್ನು ಕಾಪಾಡಿರಿ, ಪ್ರಭುವೇ ನನ್ನನ್ನು ಕಾಪಾಡಿರಿ ಎಂಬುದಾಗಿ ದೇವರಲ್ಲಿ ಮೊರೆ ಇಡುತ್ತಾ ಇದ್ದಾನೆ. ಅಧಿಕಾರದಲ್ಲಿ ಮೊರೆ ಇಡುತ್ತಾ ಇದ್ದಾನೆ. ಕಾರಣ ದೇವರಿಗೂ ಅವನಿಗೂ ಇರುವ ಒಂದು ನಿಕಟವಾದ ಬಾಂಧವ್ಯ, ದೇವರಿಗೂ ಆತನಿಗಿದ್ದಂಥ ನಿಜವಾದ ಒಂದು ಸಂಬಂಧ. ಯಾವತ್ತೋ ಒಂದು ದಿನ ಕುಳಿತುಕೊಂಬಿಟ್ಟು ಯಾವತ್ತೋ ಒಂದು ದಿನ ಒಂದು ಧ್ಯಾನಕ್ಕೆ ಹೋಗಿ ಕರುಣೆ ತೋರಿ ಕರುಣೆ ತೋರಿ ಅಂದರೆ ಅದಕ್ಕೆ ಉತ್ತರವಿಲ್ಲ. ದೇವರ ಕರುಣೆ ನನಗೂ ನಿನಗೂ ಸಿಗಬೇಕಾದರೆ ನಾನು ನನ್ನ ಜೀವನವನ್ನು ಬದಲಾಯಿಸಿಕೊಳ್ಳಬೇಕು, ನನ್ನ ನಡೆನುಡಿಗಳನ್ನು ಬದಲಾಯಿಸಿಕೊಳ್ಳಬೇಕು, ನನ್ನ ಜೀವನವನ್ನು ಬದಲಾಯಿಸಿಕೊಳ್ಳಬೇಕು, ನನ್ನ ಸ್ವಭಾವಗಳನ್ನು ಬದಲಾಯಿಸಿಕೊಳ್ಳಬೇಕು. ಇದಾವುದನ್ನು ಬದಲಾಯಿಸಿಕೊಳ್ಳದೆ ನಾನು ದೇವರ ಕರುಣೆ ತೋರಿ ಕರುಣೆ ತೋರಿ ಎಂದೇಳಿದರೆ ಪ್ರಯೋಜನವಿಲ್ಲ.
ದೇವರ ಕರುಣೆ ಎಂದಿಗೂ ಶಾಶ್ವತ, ಆತನ ಕರುಣೆ ಶಾಶ್ವತ. ಆದರೆ ಆತನ ಕರುಣೆಯೇ ಶಾಶ್ವತ ಎಂದು ಅರಿಯಬೇಕಾದರೆ, ಆ ಕರುಣೆಯನ್ನು ನಾನು ಅನುಭವಿಸಬೇಕಾದರೆ ನಾನು ನನ್ನ ಜೀವಿತದಲ್ಲಿ ಬದಲಾವಣೆಯನ್ನು ಕಾಣಬೇಕು. ಆ ಬದಲಾವಣೆಗಾಗಿಯೂ ನಾನು ದೇವರಲ್ಲಿ ಮೊರೆ ಇಡಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಪ್ರತಿದಿನದ ಚಿಂತನೆಗಳು ನಿನಗೆ ಅಮೂಲ್ಯವಾದ ಮುತ್ತುಗಳು. ಒಂದು ದಿನ ನೀನು ಚಿಂತನೆಯನ್ನ ಆಲಿಸುವುದನ್ನ ನೀನು ನಿಲ್ಲಿಸಿದರೂ ಸೈತಾನನು ಮತ್ತೊಮ್ಮೆ ನಿನ್ನನ್ನು ಆಲಿಸದಂತೆ ನಿನ್ನ ಕಿವಿಗಳನ್ನು ಮುಚ್ಚಿಬಿಡುತ್ತಾನೆ. ಏಕೆಂದರೆ ಆತನಿಗೆ ಗೊತ್ತುಂಟು, ಈ ಚಿಂತನೆಯ ಮೂಲಕವಾಗಿ ನಿನ್ನ ಜೀವನ ಬದಲಾವಣೆ ಆಗುತ್ತದೆ, ನೀನು ಜೀವೋದ್ಧಾರ ಹೊಂದುತ್ತೀಯ, ರಕ್ಷಣೆ ಹೊಂದುತ್ತೀಯ ಎಂಬುದು ಆತನಿಗೆ ಚೆನ್ನಾಗಿ ಗೊತ್ತುಂಟು. ಅದರಿಂದ ಒಮ್ಮೆ ನಿನ್ನ ಕಿವಿಯನ್ನು ಮುಚ್ಚಿದರೆ ಮತ್ತೊಮ್ಮೆ ಅವನು ನಿನ್ನ ಕಿವಿಯನ್ನು ತೆರೆಯಲು ಅವನು ಸಮ್ಮತಿಸುವುದಿಲ್ಲ. ಚಿಂತಿಸು, ಪ್ರಾರ್ಥಿಸು. ಕೀರ್ತನೆಗಾರ ಎಂಬತ್ತಾರನೇ ಅಧ್ಯಾಯ ಎರಡನೇ ವಚನ, ಕಾಪಾಡು ಪ್ರಭು, ನಾ ನಿನ್ನ ಭಕ್ತನು, ಉದ್ಧರಿಸು ನಿನ್ನ ನಂಬಿದ ದಾಸನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ತಾರನೇ ಅಧ್ಯಾಯ ವಾಕ್ಯ ಎರಡು. ಕಾಪಾಡು ಪ್ರಭು, ನಾನಿನ್ನ ಭಕ್ತನು, ಉದ್ಧರಿಸು ನಿನ್ನ ನಂಬಿದ ದಾಸನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತಾರನೇ ಅಧ್ಯಾಯ ಎರಡನೇ ವಾಕ್ಯ. ಕಾಪಾಡು ಪ್ರಭು, ನಾ ನಿನ್ನ ಭಕ್ತನು, ಉದ್ಧಾರಿಸು ನಿನ್ನ ನಂಬಿದ ದಾಸನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ನಿಮ್ಮ ಮುಂದೆ ಕುಳಿತಿದ್ದೇವೆ ರಾಜ. ಕೀರ್ತನೆಗಾರನಂತೆ ಸ್ವಾಮಿ ನಮ್ಮನ್ನು ಕಾಪಾಡಿ ಎಂದು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಾವು ನಿಮ್ಮ ಭಕ್ತರಾಗಿದ್ದೇವೆ ಎಂದು ಈ ಸುಪ್ರಭಾತದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಮ್ಮನ್ನು ಉದ್ಧರಿಸಿ ಎಂದು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಾನು ನಿಮ್ಮ ದಾಸನಾಗಿದ್ದೇನೆ, ನಿಮ್ಮಲ್ಲೇ ನಾನು ನಂಬಿಕೆ ಭರವಸೆ ಇಟ್ಟಿದ್ದೇನೆಂದು ಗೋಗರಿಯುತ್ತಾ ಇದ್ದೇವೆ ಸ್ವಾಮಿ ದೇವ. ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ಸದುತ್ತರವನ್ನು ಕೊಡಿರಿ ರಾಜ, ಆಶೀರ್ವದಿಸಿರಿ ರಾಜ. ಸ್ವಾಮಿ, ಈ ದಿನದಲ್ಲಿ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲರ ಮಕ್ಕಳ ಜೀವಿತವು ಆಶೀರ್ವಾದವಾಗಲಿ. ಈ ಮಕ್ಕಳು ಈ ಚಿಂತನೆ ಮೂಲಕವಾಗಿ ನಿನ್ನನ್ನು ಅರಿತುಕೊಳ್ಳಲಿ, ಸತ್ಯವನ್ನು ಅರಿತುಕೊಳ್ಳಲಿ. ಇವರ ಜೀವನದ ಒಂದೊಂದು ಸಮಸ್ಯೆ ಹೋರಾಟಗಳು ಬಿಡುಗಡೆಯಾಗಲಿ. ಇವರ ದಿನಂಪ್ರತಿ ಭುಜಿಸುವ ಅನ್ನಪಾನಗಳು ಆಶೀರ್ವಾದವಾಗಿ ಆಗಲಿ. ಹೌದು ಸ್ವಾಮಿ, ಇವರ ಪ್ರಯಾಣಗಳು ಆಶೀರ್ವದಿಸಲ್ಪಡಲಿ. ಇವರು ಮಾಡುವ ಕೆಲಸಗಳಿಂದ ಇವರ ಜೀವನ ಉದ್ಧಾರವಾಗಲಿ, ಇವರ ಕುಟುಂಬ ಉದ್ಧಾರವಾಗಲಿ, ಇವರಿಗೆ ಶಾಂತಿಯಾಗಲಿ. ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರಿಗೆ ಉದಾರತೆಯ ಕರಗಳನ್ನು ಚಾಚುವವರು, ಇವರಿಗಾಗಿ ಪ್ರಾರ್ಥಿಸುವವರು ಎಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಜನ್ಮ ಕೊಟ್ಟಂತ ಹೆತ್ತ ತಂದೆ ತಾಯಿಂದರನ್ನು ಆಶೀರ್ವದಿಸಿರಿ. ಇವರ ಒಡ ಹುಟ್ಟಿದವರನ್ನು ಆಶೀರ್ವದಿಸಿ. ಇವರಿಗೆ ಕೊಟ್ಟಂತ ಬಹಳ ಸಂಗಾತಿಯನ್ನು, ಮಕ್ಕಳ ನೆತ್ತವರನ್ನು ಆಶೀರ್ವದಿಸಿರಿ ಸ್ವಾಮಿ. ದುಷ್ಟತನವನ್ನು ಬಿಟ್ಟು ಬಾಳುವಂತೆ ಮಾಡಿರಿ, ದೂಷಣೆಗಳನ್ನು ಬಿಟ್ಟು ಬಾಳುವಂತೆ ಮಾಡಿರಿ.
ಪರಸ್ಪರ ಪ್ರೀತಿ ಪುಣ್ಯ ನಡತೆಯಿಂದ ಜೀವಿಸಲು ಬೇಕಾದ ಅನಂತ ಕೃಪೆಯನ್ನು ಕರುಣಿಸಿ ಎಂದು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್.